ನಮಸ್ಕಾರಗಳು ಬಾಸ್ ಎಲ್ರಿಗೂ, welcome back to my YouTube channel ಅಂತ ಹೇಳ್ತಾ, ಎಸ್, ನಮ್ಮ ಬೆಂಗಳೂರು ಬುಲ್ಸ್ ನ ಡಿಫೆನ್ಸ್ ಯಾವ ರೀತಿ ಇದೆ, ಡಿಫೆನ್ಸ್ ನಲ್ಲಿ ಯಾವ್ಯಾವ ಪ್ಲೇಯರ್ಸ್ ಗಳಿದ್ದಾರೆ, ಮೇನ್ ಸ್ಟ್ರಾಂಗ್ ಹಾಕೊಂಡು ಮೊದಲೇದಾಗಿ ರೈಡಿಂಗ್ ಡಿಪಾರ್ಟ್ಮೆಂಟ್ ಹೇಳಿದ್ದೇನೆ. ಇವಾಗ ಡಿಫೆನ್ಸ್ ಅಲ್ಲಿ ನಮ್ಮ ಬೆಂಗಳೂರು ಬುಲ್ಸ್ ನ ಸ್ಟ್ರೆಂತ್ ಯಾವ್ಯಾವ ಪ್ಲೇಯರ್ಸ್ ಗಳು, ಅದೇ ರೀತಿ ಡಿಫೆನ್ಸ್ ಗಳು ಅದ್ರಲ್ಲಿ ಮೇನ್ ಹಾಕೊಂಡು ಯಾವ್ಯಾವ ಪ್ಲೇಯರ್ಸ್ ಗಳು ಇನ್ಕ್ಲೂಡ್ ಹಾಕೊಂಡಿದ್ದಾರೆ, ನಮ್ಮ ಬೆಂಗಳೂರು ಬುಲ್ಸ್ ಈ ಬಾರಿ ಡಿಫೆನ್ಸ್ ಅಲ್ಲಿ ಯಾವ ರೀತಿ ಸ್ಟ್ಯಾಕ್ ನ ಯೂಸ್ ಮಾಡ್ಕೊಂಡು ಈ ಬಾರಿ ಬೆಸ್ಟ್ ಪ್ಲೇಯರ್ಸ್ ಗಳನ್ನ ಪಿಕ್ ಮಾಡ್ಕೊಂಡಿದೆ, ಅದು ಎಲ್ಲವನ್ನ ನಾನು ನಿಮ್ಗೆ ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸ್ಕೊಡ್ತೇನೆ. ಅದಕ್ಕೂ ಮೊದಲಾಗಿ ಚಾನಲ್ ಅನ್ನು ವಿಸಿಟ್ ಮಾಡ್ತಾ ಹೊಸೊಬ್ಬರಾಗಿದ್ರೆ ಬೇಗ ಬೇಗ ಚಾನಲ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಟಿಫಿಕೇಶನ್ ಮಾಡ್ಕೊಂಡು ಬೆಲ್ ಐಕಾನ್ ಪ್ರೆಸ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ನಾ ಮಾಡುವಂತ ವಿಡಿಯೋ ನಿಮ್ಗೆ ಮೊದಲಿಗೆ ನೋಟಿಫಿಕೇಶನ್ ಮೂಲಕ ಬರುತ್ತೆ. ಎಸ್, ಈ ಬಾರಿಯ ಆಕ್ಷನ್ ನೋಡ್ತಾರೆ ನಮ್ಮ BC Ramesh. S, ನಮ್ಮ ಬೆಂಗಳೂರು ಬುಲ್ಸ್ ನ ಕೋಚ್ ಆಗಿರುವಂತ BC Ramesh ಅವರು full of first day auction ಅಲ್ಲೂ ಪೂರ್ತಿಯಾಗಿ ಮೇನ್ ಹಾಕೊಂಡು ಡಿಫೆಂಡರ್ಸ್ ಗಳ ಮೇಲೆ ಹೆಚ್ಚಿನದಾಗಿ ಫೋಕಸ್ ಮಾಡಿರೋದಂತಾನೆ ಹೇಳ್ಬೋದಾಗಿದೆ. ಯಾಕಪ್ಪ ಅಂತ ಹೇಳಿದ್ರೆ ಆ ರೀತಿ ಕ್ವಾಲಿಟಿ ಡಿಫೆನ್ಸ್ ಮೇಲೆ ಹೆಚ್ಚಿನದಾಗಿ ಫೋಕಸ್ ಮಾಡ್ಲಿಕ್ಕಾಗಿ ಎಲ್ಲ ಟೀಮ್ ಗಳಿಗಿಂತ ಹೆಚ್ಚಿನದಾಗಿ ನಮ್ಮ ಬೆಂಗಳೂರು ಬುಲ್ಸ್ ಸ್ಟ್ರಾಂಗ್ ಆಗಿ ಕಾಣಿಸ್ಕೊಳ್ತಿದೆ. ಪ್ಲೇಯರ್ಸ್ ಗಳನ್ನ ನೋಡ್ತಾ ಇದ್ರೆ ಯಾವ್ಯಾವ ಪ್ಲೇಯರ್ಸ್ ಗಳು ಸೆಲೆಕ್ಟ್ ಆಗಿದ್ದಾರೆ ಅಂತ ನೋಡ್ತಾ ಇದ್ರೆ ಮೇನ್ ಹಾಕೊಂಡು ಒಂಥರ ಎಕ್ಸ್ಪೀರಿಯನ್ಸ್ ಒಂದ್ ಕಡೆ, ಅದೇ ರೀತಿ ಯಂಗ್ಸ್ಟರ್ಸ್ ಗಳು ಎಲ್ಲರೂ ಕೂಡ ಇನ್ಕ್ಲೂಡ್ ಹಾಕೊಂಡಿರೋದ್ರಿಂದ ಎಲ್ಲ ಕಂಪ್ಯಾರಿಟಿವ್ಲಿ ನೋಡ್ತಾ ಇದ್ರೆ ಎಲ್ಲ ಟೀಮ್ಸ್ ಗಳಿಗಿಂತ ನಮ್ಮ ಬೆಂಗಳೂರು ಬುಲ್ಸ್ ನ ಡಿಫೆನ್ಸ್ ಅಂತೂ ಸಾಲಿಡ್ ಹಾಕೊಂಡಿದೆ. ರೈಡಿಂಗ್ ಡಿಪಾರ್ಟ್ಮೆಂಟ್ ಸ್ವಲ್ಪ ಮೇಲೆ ಫೋಕಸ್ ಮಾಡ್ಬೇಕಾಗಿತ್ತು, ಅದನ್ನು ಮಾಡ್ಲಿಲ್ಲ ಅಷ್ಟೇ ಬಿಟ್ರೆ ಮೇನ್ ಹಾಕೊಂಡು ಯಂಗ್ ಅಂಡ್ ಟ್ಯಾಲೆಂಟೆಡ್ ಇಲ್ಲಿ ಡಿಫೆನ್ಸ್ ಗಳನ್ನ ನಮ್ಮ ಬೆಂಗಳೂರು ಬುಲ್ಸ್ ಸೆಟ್ ಮಾಡಿದೆ ಅಂತಾನೆ ಹೇಳ್ಬೋದಾಗಿದೆ. ಅದ್ರಲ್ಲಿ ಮೇನ್ ಟೂ ಕಾರ್ನರ್ಸ್ ಏನಿದಾರಲ್ಲ, ಲೆಫ್ಟ್ ಅಂಡ್ ರೈಟ್ ಕಾರ್ನರ್ಸ್ ಅಂತೂ ಬೊಂಬಟಾಗಿದ್ದಾರೆ. ಅವರಿಬ್ಬರ ಮೇಲೆ ನಮ್ಮ ಬೆಂಗಳೂರು ಬುಲ್ಸ್ ಹೆಚ್ಚಿನಾಗಿ ನಿಂತ್ಕೊಂಡಿದೆ ಅಂತಾನೆ ಹೇಳ್ಬೋದಾಗಿದೆ. ಆ ರೀತಿ ಸಾಲಿಡ್ ನಮ್ಮ ಬೆಂಗಳೂರು ಬುಲ್ಸ್ ಡಿಫೆನ್ಸ್ ನ ಕಾದ್ಕೊಂಡಿದೆ. ಮೊದಲನೇದಾಗಿ ಡಿಫೆನ್ಸ್ ಅಲ್ಲಿ ಡಿಫೆಂಡರ್ ಗಳು ಯಾರ್ಯಾರಿದ್ದಾರೆ ಅಂತ ನೋಡೋದಾದ್ರೆ ಮೊದಲನೇದಾಗಿ ಯೋಗೇಶ್ ದಯ್ಯ, ಅಂಕುಶ್ ರಾತೆ, ಲಕ್ಕಿ ಧನ್ಕರ್, ಸಂಜಯ್ ಧೂಲ್, ಮನೀಶ್ ಧೂಲ್, ಶುಭಂ, ಅದೇ ರೀತಿಯಾಗಿ ದೀಪಕ್ ಎಸ್ ಸತ್ಯಪ್ಪ ಮಟ್ಟಿ, ಇವರಿಷ್ಟು ಜನ ಡಿಫೆಂಡರ್ಸ್ ಗಳು ಅಂತಾನೆ ಹೇಳ್ಬೋದಾಗಿದೆ ನಮ್ಮ ಬೆಂಗಳೂರು ಬುಲ್ಸ್ ಇವಾಗ ಆಕ್ಟಿವ್ ಹಾಕೊಂಡು ಇರುವುದು. ನನ್ನ ಪ್ರಕಾರ ಏನಾದ್ರೂ ಮಧ್ಯದಲ್ಲಿ ಏನಾದ್ರೂ ಇಂಜುರೀಸ್ ಗಳು ಆದ್ರೆ ಅದ್ರಲ್ಲಿ ಕೂಡ ಬ್ಯಾಕಪ್ ಹಾಕೊಂಡು ಬೇಕಾದ್ರೆ ಬರ್ಬೋದು ನಮ್ಮ ಬೆಂಗಳೂರು ಬುಲ್ಸ್ ಅಲ್ಲಿ ನೋಡ್ತಾ ಇರೋದಾದ್ರೆ. ಇವಾಗ ಮೇನ್ ಹಾಕೊಂಡು ನಾ ತೆಗೆದುಕೊಳ್ಳೋದು yes, left and right corner ಆಗಿರುವಂತ ಅಂಕುಶ್, ಅದೇ ರೀತಿಯಾಗಿ ಯೋಗೀಶ್ ಅವ್ರ ಮೇಲೆ. ಎಸ್, ಮೊದಲೇದಾಗಿ ಅಂಕುಶ್ ತೆಗೆದುಕೊಳ್ಳೋದಾದ್ರೆ ಅಂಕುಶ್ ಅವರು ಸಾಲಿಡ್ ಅಂದ್ರೆ ಒಳ್ಳೆ ಸೆಟಪ್ ನ ಮಾಡ್ಕೊಡ್ತಾರೆ. ಮೊದಲೇದಾಗಿ ಜೈಪುರ್ ಪಿಂಕ್ ಪ್ಯಾಂಥರ್ಸ್ ಅಲ್ಲೆಲ್ಲ ಆಟ ಆಡಿರುವಂತ ಎಕ್ಸ್ಪೀರಿಯನ್ಸ್ ಇರೋದ್ರಿಂದ 23 ಮ್ಯಾಚಸ್ ಗಳನ್ನ ಆಟ ಆಡಿರೋದು ಇವರು. ನನ್ನ ಸೂಪರ್ ಟ್ಯಾಕಲ್ಸ್ 3 ಸೂಪರ್ ಟ್ಯಾಕಲ್ಸ್ ಗಳನ್ನ ಮಾಡಿರೋದಂತಾನೆ ಹೇಳ್ಬೋದಾಗಿದೆ. ಸಿಕ್ಕಾಪಟ್ಟೆ ಒಳ್ಳೆ ಸೂಪರ್ ಟ್ಯಾಕಲ್ ನ ಕಲಾವಿದ. ಅದೇ ರೀತಿಯಾಗಿ ಹೈಫೈ ಕೂಡ 3 ಇದೆ ಇವ್ರದ್ದು. ಟೋಟಲ್ ಟ್ಯಾಕಲ್ ಪಾಯಿಂಟ್ಸ್ ಗಳು ಇಲ್ಲಿಯವರೆಗೆ 68 ಇದೆ. ಟೋಟಲ್ ಸಕ್ಸಸ್ಫುಲ್ ರೇಟ್ 57% ಇದೆ ಅಂತಾನೆ ಹೇಳ್ಬೋದಾಗಿದೆ ಇಲ್ಲಿ ಅಂಕುಶ್ ಅವ್ರದ್ದು. ಒಳ್ಳೇದಾಗ ಆಟ ಆಡ್ತಾರೆ. ಮೇನ್ ಹಾಕೊಂಡು ಇವರು ಯಾವ ರೀತಿ ಎಕ್ಸ್ಪೀರಿಯನ್ಸ್ ನ ಇಲ್ಲಿ ಯಾವ ರೀತಿ ಬೆಂಗಳೂರು ಬುಲ್ಸ್ ಟೀಮ್ ಅಲ್ಲಿ ತಂದ್ಕೊಡ್ತಾರೆ ಅದ್ರ ಮೇಲೆ ನಿಂತ್ಕೊಂಡಿದೆ. ಮೇನ್ ಹಾಕೊಂಡು ಇವರು ಡಿಫೆನ್ಸ್ ಅಲ್ಲಿ ಹೆಚ್ಚಿನದಾಗಿ ಒಳ್ಳೇದಾಗಿ ಟೆಕ್ನಿಕ್ ಗಳ ಇರೋದ್ರಿಂದ BC Ramesh ಅವರು ಪಕ್ಕ 100% ತಲೆ ಇಟ್ಕೊಂಡೇ ಇವ್ರನ್ನ ತೆಗೆದುಕೊಂಡಿರೋದು. ಇಲ್ದಿದ್ರಲ್ಲ ಅವ್ರು ಬೇಕಂತ ಏನು ಕೂಡ ಇನ್ವೆಸ್ಟ್ಮೆಂಟ್ ಮಾಡಲ್ಲ. ಮೇನ್ ಹಾಕೊಂಡು ಡಿಫೆನ್ಸ್ ಮೇಲೆ ಅಷ್ಟೊಂದು ಫೋಕಸ್ ಮಾಡಿರೋದು ನೋಡ್ತಾ ಇದ್ರೆ ಅಂಕುಶ್ ಅವರು ಸಾಲಿಡ್ ಹಾಕೊಂಡು ಕಾಣಿಸ್ಕೊಳ್ತಿದ್ದಾರೆ ಡಿಫೆನ್ಸ್ ಮೇಲೆ ಅಂತಾನೆ ಅವರು ತೆಗೆದುಕೊಂಡಿರೋದು ಅಂತಾನೆ ಹೇಳ್ಬೋದಾಗಿದೆ. ಆ ರೀತಿ ಒಳ್ಳೆ ಸ್ಟಾಟ್ ನ ಇಟ್ಟಿರೋದಿಲ್ಲಿ ಅಂಕುಶ್ ಅವರು. ಮತ್ತೊಬ್ಬ ಬಿಗ್ ಪ್ಲೇಯರ್ ಎಸ್ ಯೋಗೀಶ್ ಅವರು. ಯೋಗೀಶ್ ಅವರು ಯಾವ ರೀತಿ ಇದೆ ಅಂತ ಹೇಳಿದ್ರೆ ಯೋಗೀಶ್ ದೈ ಅವರು ಸಾಲಿಡ್ ಮೇನ್ ಡಿಫೆನ್ಸ್ ಅಲ್ಲಿ ನಮ್ಮ ಬೆಂಗಳೂರು ಬುಲ್ಸ್ ನಡೆಸ್ತಾರೆ ಅಂತಾನೆ ಹೇಳ್ಬೋದಾಗಿದೆ. ಸಾಲಿಡ್ ಡಿಫೆನ್ಸ್ ನ ಯಾವ ರೀತಿ ಮಾಡ್ತಾರೆ ಅದರದ್ದು ಮೇನ್ ಹಾಕೊಂಡು ಅವ್ರದ್ದು ಸ್ಟ್ಯಾಟ್ ನೋಡ್ತಾ ಇದ್ರೆ ಸಾಲಿಡ್ ಹಾಕೊಂಡಿದೆ ಅಂತಾನೆ ಹೇಳ್ಬೋದಾಗಿದೆ. 149 ಟ್ಯಾಕಲ್ ಪಾಯಿಂಟ್ಸ್ ಗಳು ಅವ್ರದ್ದು ಇಲ್ಲಿಯವರೆಗೆ ಸೀಸನ್ ಅಲ್ಲಿ, 10 ಹೈಫೈಗಳು, ಅದೇ ರೀತಿ 16 ಸೂಪರ್ ಟ್ಯಾಕಲ್ಸ್ ಗಳು, ಎಮರ್ಜಿಂಗ್ ಪ್ಲೇಯರ್ ಸೀಸನ್ 10 ನಲ್ಲಿ ಬಂದಿರೋದಂತಾನೆ ಹೇಳ್ಬೋದಾಗಿದೆ. ಸಾಲಿಡ್ ಇಲ್ಲಿ ಡಿಫೆಂಡರ್ ಅಂತೂ ಇವ್ರ ಬಗ್ಗೆ ಮಾತಾಡುವಾಗಿಲ್ಲ, ಆ ರೀತಿ ಸಾಲಿಡ್ ಡಿಫೆಂಡರ್ ಅಂತಾನೆ ಹೇಳ್ಬೋದಾಗಿದೆ ಯೋಗೀಶ್ ದೇವಿ ಅವರು. ಮೇನ್ ಹಾಕೊಂಡು ಏನಪ್ಪಾ ಅಂತ ಹೇಳಿದ್ರೆ ಇವ್ರದ್ದು ಸಾಲಿಡ್ ಡಿಫೆನ್ಸ್ ಯಾವ ರೀತಿ ಇದೆ ಅಂತ ಹೇಳಿದ್ರೆ ಟಾಪ್ 5 ರೈಟ್ ಕಾರ್ನರ್ಸ್ ಅಲ್ಲಿ ಮೇನ್ ಹಾಕೊಂಡು ಲೆಫ್ಟ್ ಕಾರ್ನರ್ಸ್ ಅಂಕುಶ್ ಆಯ್ತು. ಅದೇ ರೀತಿ ರೈಟ್ ಕಾರ್ನರ್ ಆಗಿರುವಂತ ಯೋಗೀಶ್ ದೈ ಅವ್ರದ್ದು ಮೇನ್ ಹಾಕೊಂಡು ಇಲ್ಲಿ ಪ್ರೊ ಕಬಡ್ಡಿ ಲೀಗ್ ಅಲ್ಲೇ ಟಾಪ್ 5 ರೈಟ್ ಕಾರ್ನರ್ಸ್ ಡಿಫೆನ್ಸ್ ಅಲ್ಲಿ ಮೇನ್ ಕ್ಯಾಚಸ್ ಗಳನ್ನ ಹಾಕಿರೋದು ಇಲ್ಲಿ ನೋಡ್ತಾ ಇರೋದಾದ್ರೆ ಮೊದಲೇದಾಗಿ 59ರಲ್ಲಿ ಗೌರವ್ ಖಾತ್ರಿ ಅವರು ಇರೋದು, ಅದೇ ರೀತಿಯಾಗಿ 61ರಲ್ಲಿ ನಿತೀಶ್ ಕುಮಾರ್ ಅವರು ಇರೋದು, 73ರಲ್ಲಿ ರಾಹುಲ್ ರವಲ್ ಅವರು ಇರೋದು, 74ರಲ್ಲಿ ಹಿತೇಶ್ ಕದೀಮ್ ಇರೋದು, ಅದೇ ರೀತಿಯಾಗಿ 75ರಲ್ಲಿ ಯೋಗೀಶ್ ಡೇ ಅವರು ಇರೋದು. ಇದ್ರಲ್ಲೇ ಮೇನ್ ಹಾಕೊಂಡು ನಮ್ಮ ಬೆಂಗಳೂರು ಬುಲ್ಸ್ ಅದಕ್ಕಾಗಿ ಫೋಕಸ್ ಮಾಡ್ಕೊಂಡು ಇಲ್ಲಿ ಯೋಗೀಶ್ ಡೇ ಅವ್ರನ್ನ ಪಿಕ್ ಮಾಡಿರೋದಂತಾನೆ ಹೇಳ್ಬೋದಾಗಿದೆ. Solid pick right and left corners ಗಳಂತೂ ಸಾಲಿಡ್ ಹಾಕೊಂಡಿದ್ದಾರೆ ಅಂತಾನೆ ಹೇಳ್ಬೋದಾಗಿದೆ. ಅದಕ್ಕಾಗಿ ನಮ್ಮ ಬೆಂಗಳೂರು ಬುಲ್ಸ್ ಸಾಲಿಡ್ ಹಾಕೊಂಡು ಕಾಣಿಸ್ಕೊಳ್ತಿರೋದಂತಾನೆ ಹೇಳ್ಬೋದಾಗಿದೆ. ಅದೇ ರೀತಿಯಾಗಿ ಇವಾಗ ಡಿಫೆನ್ಸ್ ಅಲ್ಲಿ ಮತ್ತೆ ಉಳಿದಂತ ಪ್ಲೇಯರ್ಸ್ ಗಳನ್ನ ನೋಡ್ತಾ ಇರೋದಾದ್ರೆ ಲಕ್ಕಿ ಧನ್ಕರ್ ಅವರಿದ್ದಾರೆ, ಸಂಜಯ್ ಧೂಲ್ ಅವರಿದ್ದಾರೆ, ಮನೀಶ್ ಧೂಲ್ ಅವರಿದ್ದಾರೆ, ಶುಭಮ್, ಅದೇ ರೀತಿಯಾಗಿ ದೀಪಕ್ ಎಸ್ ಅವರಿದ್ದಾರೆ, ಸತ್ಯಪ್ಪ ಮಟ್ಟಿ ಅವರಿದ್ದಾರೆ. ಇವರಲ್ಲಿ ನನ್ನ ಪ್ರಕಾರ ಮತ್ತಿಬ್ರು ಕಾರ್ನರ್ಸ್ ಗಳಲ್ಲಿ ಬರ್ತಾರೆ ಅಂತಾನೆ ಹೇಳ್ಬೋದಾಗಿದೆ. ಅವರಿಬ್ರು ಕವರ್ಸ್ ಅಲ್ಲಿ ಆಯ್ತು, ಕಾರ್ನರ್ಸ್ ಅಲ್ಲಿ ಸಾಲಿಡ್ ಹಾಕೊಂಡು ಎರಡು ಜನ ಸಂಜಯ್ ಧೂಲ್ ಅದೇ ರೀತಿ ಮನೀಶ್ ಧೂಲ್ ಅವರು ಇರುವಂತ ಸಾಧ್ಯತೆ ಇದೆ ಅಂತ ಅನಿಸ್ತಾ ಇದೆ. ಮತ್ತೆಲ್ಲ ಕೂಡ ಸಾಲಿಡ್ ಹಾಕೊಂಡಿದೆ ಡಿಫೆನ್ಸ್ ಅಲ್ಲಿ ನಮ್ಮ ಬೆಂಗಳೂರು ಬುಲ್ಸ್ ಈ ಬಾರಿ ಮಾತಾಡುವಾಗಿಲ್ಲ, ಆ ರೀತಿ ಸಾಲಿಡ್ ಈ ಬಾರಿ ನಮ್ಮ ಬೆಂಗಳೂರು ಬುಲ್ಸ್ ಡಿಫೆನ್ಸ್ ಮಾಡ್ಕೊಂಡಿದ್ದಾರೆ BC Ramesh ಅವರು ಅಂತಾನೆ ಹೇಳ್ಬೋದಾಗಿದೆ. ಅದಕ್ಕೆ ನಮ್ಮ ಬೆಂಗಳೂರು ಬುಲ್ಸ್ ಒನ್ ಆನ್ ಟಾಪ್ ಅಲ್ಲಿ ಇರೋದು ಡಿಫೆನ್ಸ್ ಅಲ್ಲಿ ನೋಡ್ತಾ ಇರೋದು. ಮೇನ್ ಹಾಕೊಂಡು ಇಲ್ಲಿ ಯೋಗೀಶ್ ಡೈ ಅವರು ಇರೋದ್ರಿಂದ ಸಾಲಿಡ್ ಹಾಕೊಂಡು ಕಾಣಿಸ್ಕೊಳ್ತಿದೆ ಡಿಫೆನ್ಸ್ ಮಾತ್ರ ನಮ್ಮ ಬೆಂಗಳೂರು ಬುಲ್ಸ್ ಅಂತ ನನ್ನ ಪ್ರಕಾರ ಅನಿಸ್ತಾ ಇದೆ. ನಿಮ್ಗೇನ್ ಅನ್ಸುತ್ತೆ ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತಾ ಇದಿಷ್ಟು ಬೆಂಗಳೂರು ಬುಲ್ಸ್ ನ ಡಿಫೆನ್ಸ್ ಯಾವ ರೀತಿ ಇದೆ ಅನ್ನೋದನ್ನ ನಾನು ನಿಮ್ಗೆ ತಿಳಿಸ್ಕೊಟ್ಟಿದ್ದೇನೆ ಈ ವಿಡಿಯೋದಲ್ಲಿ. ನಿಮ್ಗೆ ವಿಡಿಯೋ ಲೈಕ್ ಶೇರ್ ಕಮೆಂಟ್ ಮಾಡಿ. ಇನ್ನು ಹೆಚ್ಚಿನ PKL ಇನ್ಫಾರ್ಮೇಶನ್ಗೋಸ್ಕರ ಬೇಗ ಬೇಗ ಚಾನಲ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ.